ನಮಸ್ಕಾರ. ಚಿತ್ರದುರ್ಗದ ಸಮಸ್ತ ನಾಗರಿಕರಲ್ಲಿ 12ನೇ ತಾರೀಕು ನವೆಂಬರ್ ಚಿತ್ರದುರ್ಗದ ಮುರುಘರಾಜೇಂದ್ರ ಕ್ರೀಡಾಂಗಣ ಸರ್ಕಾರಿ ವಿಜ್ಞಾನ ಕಾಲೇಜಿನ ಮೈದಾನದಲ್ಲಿ ಆಯೋಜನೆಗೊಳ್ತಾ ಇರುವಂಥ ಸ್ವದೇಶಿ ಮೇಳ. ಈ ಸ್ವದೇಶಿ ಮೇಳದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಪ್ರೀತಿಯ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. 5 ದಿನಗಳ ಕಾಲ ನಡೆಯುವಂಥ ಸ್ವದೇಶಿ ಮೇಳ 12ನೇ ತಾರೀಕು ಪ್ರಾರಂಭ ಆಗಿ 16ನೇ ತಾರೀಕು ಭಾನುವಾರ ಸಂಜೆ ಇದರ ಸಮಾರೋಪ ಆಗುವಂಥದ್ದಿದೆ. 200ಕ್ಕೂ ಹೆಚ್ಚು ಸ್ಟಾಲ್ಗಳು, ದೇಸಿ ಕ್ರೀಡೆಗಳು, ವಿವಿಧ ಶಿಬಿರಗಳು, ರೈತ ಸಮಾವೇಶ, ಮಹಿಳಾ ಸಮಾವೇಶ, ಯುವ ಸಮಾವೇಶ, ಈ ರೀತಿ ಸಮಾವೇಶಗಳು, ಪ್ರತಿನಿತ್ಯ ಯೋಗಾಭ್ಯಾಸದ ಒಂದು ಕಾರ್ಯಕ್ರಮ, ಪ್ರತಿ ದಿವಸ ಸಂಜೆ ವಿಶೇಷವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನ Swadeshi Jagaran Manch ಇದರ ವತಿಯಿಂದ ಮಾಡಲಾಗಿದೆ. ನಾನು ತಮ್ಮಲ್ಲಿ ಪ್ರೀತಿಯಿಂದ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಮೇಳದ ಸಂಪೂರ್ಣ ಲಾಭವನ್ನು ಪಡಿಬೇಕು ಮತ್ತು ಸ್ವದೇಶಿ ವಸ್ತುಗಳನ್ನು ಪ್ರತಿನಿತ್ಯ ಬಳಸುವಂಥ ಒಂದು ನಿರ್ಣಯವನ್ನು ಕೂಡ, ಸಂಕಲ್ಪವನ್ನು ಕೂಡ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ನಿಮ್ಮೆಲ್ಲರಿಗೂ ನಾನು ಪ್ರೀತಿಯ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.
ಅಂದು ಇಂದು ಮುಂದೆಂದು ಸ್ವದೇಶಿಯೇ ಬಂಧು.